ಹೇ ಗೈಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ನಕುಲ್ ಎಂಬ ಯುವಕನದು. ಅವನು ಜನ್ಮದಿಂದಲೇ ತುಂಬ ದುರ್ಬಲ, ಆದರೆ ಹೃದಯದಲ್ಲಿ ತುಂಬ ಬೆಂಕಿ ಇತ್ತು. ಹೇಗೆ ಅವನು ತನ್ನ ದುರ್ಬಲತೆಯನ್ನು ಬಲವಾಗಿ ಪಡಿಸ್ತಾನೆ ನೋಡಿ. ಪೂರ್ತಿ ಕಥೆಯನ್ನು ನಿಮಗೆ ಅರ್ಥ ಆಗುತ್ತದೆ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೀನಿ. ನಕುಲ್ ಹದಿನೈದು ವರ್ಷದ ಹುಡುಗ. ಸಣ್ಣ ಗಾತ್ರ, ದೇಹದಲ್ಲಿ ಶಕ್ತಿ ಇಲ್ಲ. ಸ್ನೇಹಿತರು ಕಣ್ಣಲ್ಲಿ ಬಲವಿಲ್ಲದ ಹುಡುಗ ಅವನು. ಶಾಲೆಯಲ್ಲಿ ಸ್ಪೋರ್ಟ್ಸ್ ಡೇ ಬಂದಾಗ ಅವನು ಮೌನವಾಗಿ ನಿಂತ್ಕೊಂಡಿರುತ್ತಾನೆ. ಸ್ನೇಹಿತರು ಹೇಳ್ತಾರೆ, ನಿನಗೆ ಓಟ ಬಿಟ್ಟು ಬಿಡು ನಕುಲ್, ನೀನು ಓಡಲಾರದು. ಆ ಮಾತು ಅವನ ಹೃದಯಕ್ಕೆ ಬಂದಿತ್ತು, ಆದರೆ ಅವನು ಏನೂ ಹೇಳಲಿಲ್ಲ. ಒಂದು ಸಂಜೆ ಮಳೆಯಲ್ಲಿ ನಕುಲ್ ಮನೆಗೆ ಬರುತ್ತಿದ್ದಾಗ ರಸ್ತೆಯಲ್ಲಿ ಒಬ್ಬ ವೃದ್ಧರು ಬಿದ್ದು ಹೋದರು. ಜನರು ನೋಡುತ್ತಿದ್ದರು, ಆದರೆ ಯಾರೂ ಹೋಗಲಿಲ್ಲ. ನಕುಲ್ ಓಡಿದನು. ತನ್ನ ದುರ್ಬಲ ದೇಹದಿಂದಲೂ ಸಹ ಎಲೆದಟ್ಟಿ ಅವರಿಗೆ ನೆರವಾದನು. ವೃದ್ಧರು ನಕ್ಕು ಹೇಳಿದರು, ಮಗ, ನೀನು ದುರ್ಬಲನಲ್ಲ, ಸಾಹಸ ಮಾಡಿದವನೇ ಬಲಿಷ್ಠ. ಅದೇ ಮಾತು ನಕುಲ್ನ ಮೊದಲ ಪ್ರೇರಣೆ ಆಯಿತು. ಆ ರಾತ್ರಿ ನಕುಲ್ ತೀರ್ಮಾನ ಮಾಡಿದನು, ನನ್ನ ದೇಹ, ನನ್ನ ಜೀವನ, ನನ್ನ ಬದಲಿಸಬೇಕು. ಅವನು ಮುಂದಿನ ದಿನ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದನು. ಮುಂಜಾನೆ ಜಾಗಿಂಗ್ ಶುರು ಮಾಡಿದನು. ಮೊದಲನೇ ದಿನ ಹತ್ತು ನಿಮಿಷ ಓಡಿದನು, ಆದರೆ ಬಿಡಲಿಲ್ಲ. ವಾರಗಳ ನಂತರ ಇಪ್ಪತ್ತು ನಿಮಿಷ, ತಿಂಗಳ ನಂತರ ಒಂದು ಕಿಲೋಮೀಟರ್ ತನಕ ಓಡಿದನು. ಮೂರು ತಿಂಗಳಲ್ಲಿ ಮೂರು ಕಿಲೋಮೀಟರ್ ತನಕ ಓಡಿಬಿಟ್ಟನು. ಸ್ನೇಹಿತರು ಆಶ್ಚರ್ಯದಿಂದ ನೋಡಿ ನಕುಲ್ಗೆ ಪ್ರಶ್ನಿಸಿದರು, ನಕುಲ್, ಇದು ನೀನೇನಾ ಅಂತ. ಆವಾಗ ನಕುಲ್ ನಗುತ್ತಾ ಹೇಳ್ತಿದ್ದನು, ನನ್ನ ಹಿಂದಿನ ಹೆಜ್ಜೆ ತುಂಬ ದುರ್ಬಲ, ಆದರೆ ನನ್ನ ಮುಂದಿನ ಹೆಜ್ಜೆ ತುಂಬ ಬಲಿಷ್ಠ. ಮತ್ತೆ ಆ ಸ್ಪೋರ್ಟ್ಸ್ ಡೇ ಈ ಬಾರಿ ನಕುಲ್ ಹೆಸರನ್ನು ಬರೆಯುತ್ತಿದ್ದರು. ಎಲ್ಲರೂ ಗುಸುಗುಸು ಮಾತು ಹೇಳ್ತಿದ್ದರು. ನಕುಲ್ ಅವನು ಓಡುತ್ತಾನೆಂತ ಪ್ರಶ್ನಿಸಿದರು. ರೇಸ್ ಶುರುವಾಯಿತು. ಮೊದಲ ಹತ್ತು ಸೆಕೆಂಡ್ ಅವನು ಕೊನೆಯಲ್ಲಿದ್ದನು. ನಿರಾಳವಾಗಿ ಓಡು ಮಗ, ವೇಗವಲ್ಲ, ನಿನ್ನ ಹೃದಯದ ಬಲ ಮುಖ್ಯ. ಮಧ್ಯದಲ್ಲಿ ವೇಗ ಹೆಚ್ಚಿಸಿದನು. ಕೊನೆಯಲ್ಲಿ ಸಂಪೂರ್ಣ ಮೈದಾನ ನೋಡಿ ಆಶ್ಚರ್ಯಪಟ್ಟರು. ಅವನು ಎರಡನೇ ಸ್ಥಾನವನ್ನು ಗೆದ್ದನು. ಗದ್ದಲ, ಚಪ್ಪಾಳೆ, ಕಣ್ಣೀರು. ತಾಯಿ ಅವನನ್ನು ಅಪ್ಪಿಕೊಂಡು ಹೇಳಿದಳು, ನಿನ್ನನ್ನು ತಡೆಯುವುದು ನೀನೇ ಅಲ್ಲ, ನಿನ್ನೊಳಗಿನ ಭಯ. ಜೀವನದಲ್ಲಿ ಬಲಿಷ್ಠರೇ ಗೆಲ್ಲುವುದಿಲ್ಲ, ಬಿಡದೆ ಹೊರಡುವವರೇ ಗೆಲ್ಲುತ್ತಾರೆ. ದುರ್ಬಲ ಒಂದು ಶಾಪವಲ್ಲ, ಅದನ್ನು ಬಲವಾಗಿಸುವುದು ನಿಮ್ಮ ಕೈಯಲ್ಲಿದೆ. ಗೈಸ್, ಸ್ಟೋರಿ ಹೇಗಿತ್ತು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಮತ್ತು ಇಂಥ ಪ್ರೇರಣಾದಾಯಕತೆಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ stay tuned, knowledge, take self and bye bye.
It's not a game, it's a rage thing.